ಹಾಗೆ ಸ್ವಲ್ಪ back to Prasanna YouTube channel guys. ನಾಳೆಯ match RCB versus SRH ನಡುವೆ ನಡೀತಾ ಇದೆ. ಸೊ ನಾಳೆ ಮ್ಯಾಚಲ್ಲಿ ಪ್ಲೇಯಿಂಗ್ 11 ಏನಾಗಿರ್ಬೋದು ಅಂತ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊಂತ ಬನ್ನಿ ಇವಾಗ ನಾಳೆ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಳ್ಳೋಣ.
ಸೊ ಗೈಸ್, ನಾಳೆ ಏನಾದರೂ RCB ಗೆಲ್ತು ಅಂತಂದ್ರೆ ಟಾಪ್ 1 ಇಲ್ಲ ಟಾಪ್ 2 ಅಲ್ಲಿ ಉಳ್ಕೊಳ್ಳುವಂತ ಚಾನ್ಸಸ್ 90% ಕನ್ಫರ್ಮ್ ಆಗುತ್ತೆ.
ಕನ್ಫರ್ಮ್. ಎಸ್,
ಸೊ ಹೌದು, ಇನ್ನೊಂದು ಪಂಜಾಬ್ಗೂ ಚಾನ್ಸ್ ಇದೆ, ಬಟ್ 2ಕ್ಕೆ 2 ಇರೋದ್ರಿಂದ, ಬಟ್ ಒಂದು ಮ್ಯಾಚ್ ಮುಂಬೈ ಮೇಲೆ ಇರೋದ್ರಿಂದ ಒಂದು ಸ್ವಲ್ಪ ಟಫ್ ಅಂತಾನೆ ಹೇಳ್ಬೋದು.
ಆ್ಯಂಡ್ ಇವತ್ತು GT ಅವರು ಕೂಡ ಮ್ಯಾಚ್ ಸೋತ್ರೆ ಇನ್ನೂ ನಮಗೆ ಪ್ಲಸ್ ಆಗುತ್ತೆ.
ಬಟ್ ನಮಗೆ ಎಸ್ ಎಕ್ಸಾಕ್ಟ್ಲಿ, ಇವತ್ತೇನೋ GT match ಸೋಲ್ತು ಅಂತಂದ್ರೆ 18 ಪಾಯಿಂಟಲ್ಲಿ ಅವ್ರು ಅಲ್ಲೇ ಕೂತ್ಕೊಂಡಿರ್ತಾರೆ. ನಾವೇನಾದ್ರೂ ಇವತ್ತಿನ ಮ್ಯಾಚ್ ಗೆಲ್ತು ಅಂತಂದ್ರೆ 19 ಪಾಯಿಂಟ್ ಆಗುತ್ತೆ. 19 ಪಾಯಿಂಟಿಂದ ನಾವು ನಂಬರ್ 1 ಸ್ಥಾನಕ್ಕೆ ಹೋಗುವಂತ ಚಾನ್ಸಸ್ ಕೂಡ ಪಾಸಿಬಲ್ ಇದೆ.
ಎಸ್,
ಬಟ್ ಎನಿವೇಸ್ ಗೈಸ್, GT ಗೆಲ್ಲಿ ಸೋಲ್ಲಿ, ಬಟ್ ನಮ್ಮ ಗೇಮ್ನ ನಾವು ಕಾನ್ಸಂಟ್ರೇಷನ್ ಮಾಡೋಣ, ನಮ್ಮ ಎಫರ್ಟ್ಸ್ ನಾವು ಹಾಕೋಣ.
ಎಫರ್ಟ್ಸ್
RCB ಏನೊಂದು ನಡೀತಾ ಇದೆ ಹೈದರಾಬಾದ್ ಲಕ್ನೋ ಪಿಚ್ಚಲ್ಲಿ ನಡೀತಾ ಇರೋದ್ರಿಂದ ಒಂದು ಹೈ ಸ್ಕೋರಿಂಗ್ ಥ್ರಿಲ್ಲರ್ ಕೂಡ ಸಿಗ್ಬೋದು. ಯಾಕೆ ಅಂತಂದ್ರೆ ಲಕ್ನೋ ಈಗ ಬೆಟರ್ ಪಿಚ್ ಆಗಿ ಕನ್ವರ್ಟ್ ಆಗ್ತಾ ಇದೆ.
ಏಕನಾ ಸ್ಟೇಡಿಯಮಲ್ಲಿ ನಡೀತಾ ಇರೋದು. ಸೊ ನಾಳೆ ಮ್ಯಾಚು.
ಎಸ್ ಎಕ್ಸಾಕ್ಟ್ಲಿ. ಸೊ ಯಾಕಂದ್ರೆ ಪಿಚ್ ಆಡ್ತಾ ಆಡ್ತಾ ತುಂಬಾ ಚೆನ್ನಾಗಿ ಬಾಲ್ ಬ್ಯಾಟಿಗೆ ಬರುತ್ತಂತೆ. ಸೊ ಅದು ಅದೇ ರೀತಿ ಹಾಕ್ತಾರೆ. ಲಾಸ್ಟ್ ಮ್ಯಾಚ್ ಕೂಡ ನೀವು ನೋಡೋ ಹಾಗಿದ್ರೆ 200 ರನ್ ಸ್ಕೋರ್ ಆಯಿತು. ಸೊ ಅದೇ ರೀತಿನೇ ಇವತ್ತಿನ ಮ್ಯಾಚ್ ಕೂಡ ಆಗಬಹುದು. ಆ್ಯಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ RCBಗೆ ಇವಾಗ ಒಂದಷ್ಟು ಬೆಂಚ್ ಸ್ಟ್ರೆಂತ್ನ ಲೈಕ್ ಮತ್ತೆ ತಗೊಂಡ್ ಬರುವಂತ ಪಾಸಿಬಿಲಿಟೀಸ್ ಹೈ ಕೂಡ ಇದೆ.
ಎಸ್, ಇನ್ನೊಂದು ಕಡೆ ನೋಡ್ತಾರೆ RCB ಫ್ಯಾನ್ಸ್ಗಳಿಗೆ ತುಂಬ ಬೇಜಾರಾಗಿರುತ್ತೆ. ಯಾಕಂತಂದರೆ ನಮ್ಮ ಚಿನ್ನಸ್ವಾಮಿಯಲ್ಲಿ ನಡಿಬೇಕಾಗಿದ್ದಂಥ ಮ್ಯಾಚು ಈಗ ಹೋಗಿ ಅಲ್ಲಿಗೆ ಶಿಫ್ಟ್ ಆಗಿ ಏಕನಾ ಸ್ಟೇಡಿಯಮಲ್ಲಿ ನಡೀತಾ ಇದೆ. ಸೊ ಎಲ್ಲೋ ಒಂದು ಕಡೆ ಪ್ಲಸ್ಸು ಮೈನಸ್ಸು ಕೂಡ ಇದೆ. ಯಾಕಂದರೆ ಇಲ್ಲೇ ನಡೀತಾ ಇದೆ ಅಂತಂದರೆ ಈಗ ಆಲ್ರೆಡಿ ಒಂದು ವಾರದಿಂದ ಮಳೆ ಬರ್ತಾ ಇದೆ.
ಮಳೆ.
ಸೊ ಅದರಿಂದ ಮ್ಯಾಚ್ ನಡೀದೇ ಇದ್ದರೂ ಸಾಧ್ಯತೆ ಜಾಸ್ತಿ ಇರುತ್ತೆ ನಡೆಯೋದಕ್ಕೆ. ಹಂಗಾಗಿ ಅಲ್ಲಿ ಹೋಗಿ ಆಡೋದ್ರಿಂದ ಸೊ ನಮಗೆ ಎಲ್ಲೊಂದು ಕಡೆ ಗುಡ್ ಅಂತಲೇ ಅನಿಸುತ್ತೆ.
ಸೊ ಒಟ್ನಲ್ಲಿ ನೋಡೋ ಹಾಗಿದ್ರೆ RCBಯ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದಷ್ಟು ಪಾಸಿಟಿವ್ ಸೈಡ್ಸು ಇದೆ.
ಎಸ್,
ಬಟ್ ಇನ್ನೊಂದೇನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ ಲೈಕ್ ಬ್ಲೆಸ್ಸಿಂಗ್ ಅವರು ಒಂದು RCBನ ಜಾಯ್ನ್ ಆಗಿದ್ರು ಸ್ಕ್ವಾಡಲ್ಲಿ. ಒಬ್ರು ರಿಪ್ಲೇಸ್ಮೆಂಟ್ ಲುಂಗಿ ನಿಂಗಿಡಿ ಅವರು ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಅವ್ರು ಬಂದಿರೋದು. ಆ್ಯಂಡ್ ಒಂದಷ್ಟು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ನಮಗೆ ಈಗ ಸದ್ಯಕ್ಕೆ ಅದೇ ಅವರ ಬ್ಲೆಸ್ಸಿಂಗ್ ಅವರು ಚೆನ್ನಾಗಿ ಆಡ್ತಾ ಇರೋದು, ಫಾರ್ಮಲ್ಲಿ ಇದ್ದಾರೆ. ಆ್ಯಂಡ್ ದುಬೈ ಪ್ರೀಮಿಯರ್ ಲೀಗ್ ಆಲ್ರೆಡಿ ನಾನು ತುಂಬಾ ಸತಿ ನೋಡಿದ್ದೀನಿ, ಚೆನ್ನಾಗಿ ಆಡಿರೋದು ಕೂಡ, ಬೌಲಿಂಗ್ ಮಾಡಿರೋದು. ಅವ್ರನ್ನ ಹಾಕೊಳ್ಬೋದು ಅಂತ ಅನಿಸುತ್ತೆ ಪ್ಲೇಯಿಂಗ್ 11 ಡೈರೆಕ್ಟ್ ಒಳಗಡೆ. ಇಲ್ಲ ಅಂದ್ರೆ ತುಷಾರ ಅವ್ರನ್ನ ಹಾಕೊಳ್ಬೋದೇನೋ ಅಂತ ಅನಿಸ್ತದೆ ನನಗೆ.
ಹೌದು,
ಸೊ ತುಷಾರ ಅವ್ರು ಏನಾದರೂ ಇನ್ ಕೇಸ್ ಪ್ಲೇಯಿಂಗ್ 11 ಒಳಗಡೆ ಬಂತು ಅಂತಂದ್ರೆ ಮೇ ಬಿ ಶಾಕಿಂಗ್ ಅಂತ ಏನು ಅನ್ಸಲ್ಲ. ಯಾಕಂದ್ರೆ ಜಾಸ್ the boss ಅವರು ಆಕ್ಚುಲಿ ಸಂಡೇ ಬಂದು ಇಳಿತಾರಂತೆ. ಅಂದ್ರೆ ಡೈರೆಕ್ಟ್ ಅವರು ಪ್ಲೇಯಿಂಗ್ 11 ಯಾವಾಗ ಆಡ್ತಾರೆ ಹಾಕೊಳ್ತಾರೆ ಅಂತಂದ್ರೆ ಅವರು ಪ್ಲೇ ಆಫ್ಗೆನೆ ಡೈರೆಕ್ಟ್ ಅವರು ಪ್ಲೇಯಿಂಗ್ 11 ಒಳಗಡೆ ಆಡೋಕ್ಕಾಗೋದು.
ಪ್ಲೇ ಆಫ್ಗೆ
ಯಾಕಂದ್ರೆ ಈ ಎರಡು ಮ್ಯಾಚು ರೆಸ್ಟ್ ಥರನೇ ಇದೆ. ಸೊ ಇಂಜುರಿ, ನಿಮ್ಗೆ ಶೋಲ್ಡರ್ ಇಂಜುರಿ ಆಗಿರೋದ್ರಿಂದ ಒಂದಷ್ಟು ಅಪ್ಡೇಟ್ಸ್ಗಳು ಅವ್ರು ಇನ್ನೂ ಬರ್ದೇ ಇರೋದೇ ಒಳ್ಳೇದಂತ ಅಂತೀನಿ. ಯಾಕೆ ಅಂತಂದ್ರೆ ಅವ್ರು ಏನಾದರೂ ರೆಸ್ಟ್ ಮಾಡಲಿ.
ರೆಸ್ಟ್ ಮಾಡಲಿ.
ಯಾಕಂದ್ರೆ RCB ಅವ್ರು ಏನಾದರೂ ಅನೌನ್ಸ್ ಮಾಡಿಬಿಟ್ರೆ ಅವ್ರು ಬಂದವರು ಬಂದಿಲ್ವೋ ಅಂತಂದ್ರೆ, ಯಾಕಂದ್ರೆ ಈಗ ಆಲ್ರೆಡಿ ಅವ್ರು ಏನಾದ್ರು ಬರೋಕ್ಕಾಗಲ್ಲ ಅಂತಂದ್ರೆ ರಿಪ್ಲೇಸ್ಮೆಂಟ್ ಇಷ್ಟು ಕಾಲ ಅನೌನ್ಸ್ ಮಾಡಬೇಕಾಗಿತ್ತು. ರಿಪ್ಲೇಸ್ಮೆಂಟ್ ಅನೌನ್ಸ್ ಮಾಡಿಲ್ಲ ಅಂದಾಗ ನೀವು ಅರ್ಥ ಮಾಡ್ಕೊಳ್ಳಿ, ಅವರು ಒಂದು ಸೀಕ್ರೆಟ್ ವೆಪನ್ ಆಗಿ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಆಪೋಸಿಟ್ ತಂಡದವರು ಕೂಡ ಯೋಚನೆ ಮಾಡ್ತಾರೆ ಜಾಸ್ the boss ಏನಾದ್ರು ಪ್ಲೇಯಿಂಗ್, ಯಾಕಂದ್ರೆ main bowling line up attack leader ಯಾರಪ್ಪ ಅಂದ್ರೆ ನಮಗೆ ಜಾಸ್ the boss ಅವರೇನೆ.
ಹೌದು,
ಸೊ ಅವ್ರನ್ನ ಇಟ್ಕೊಂಡಿದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೂ ಕೂಡ ಒಂದು ಕನ್ಫ್ಯೂಷನ್ ಇರುತ್ತೆ, ಇವ್ರನ್ನ ಆಡಿಸ್ಬೇಕಾ, ಬೇರೆ ಪ್ಲೇಯರ್ಸ್ನ ಯಾರಾದರೂ ಆಡಿಸ್ಬೇಕಾ, ಅವ್ರ ವಿರುದ್ಧ ಚೆನ್ನಾಗಿ ಯಾರು ಆಡ್ತಾರೆ, ಅವ್ರ ವಿರುದ್ಧ ಚೆನ್ನಾಗಿ ಯಾರು ಆಡಲ್ಲ ಅನ್ನೋದು ಕೂಡ ತುಂಬ ಜನಕ್ಕೆ ಆ ಕನ್ಫ್ಯೂಷನ್ಸ್ಗಳು ಇರಲಿ ಅನ್ನೋದೇ RCB management ಯೋಚನೆ ಮಾಡ್ತಾ ಇದ್ದಾರೆ.
ಎಸ್, ಇನ್ನು ಹೆಡ್ ಟು ಹೆಡ್ ನೋಡೋಂಗಿದ್ರೆ RCB versus SRH ಇಲ್ಲಿ ತನಕ ಆಡಿರೋದು 25 ಮ್ಯಾಚ್ಗಳು. ಅದರಲ್ಲಿ ಗೆದ್ದಿರೋದು ಜಾಸ್ತಿ SRH ಅವರು 13 ಮ್ಯಾಚ್ಗಳನ್ನ ಗೆದ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ RCB ಅವರು 11 ಮ್ಯಾಚ್ಗಳು ಮಾತ್ರ ಗೆದ್ದಿದ್ದಾರೆ.
ಅಂದರೆ ಎರಡು ಮ್ಯಾಚು ನಾವೇನಾದರೂ ಅವ್ರಿಗಿಂತ ಕಮ್ಮಿ ಇದೀವಿ ಅಂತ ಹೇಳ್ಬೋದು. ಯಾಕೆ ಅಂದರೆ ಹೈದರಾಬಾದ್ ಅವರು ನಮಗೆ ಸಖತ್ ಕಂಟಕ ಕೊಟ್ಬಿಟ್ಟಿದ್ದಾರೆ ಗುರು ಎಷ್ಟೊಂದು ಸತಿ ಕ್ವಾಲಿಫೈರ್.
ಇವಾಗಲ್ಲ, ಈಗ 2 ವರ್ಷದ ಕೆಳಗಡೆ ಏನು ಒಂದು ಅವ್ರದ್ದು ಏನು ಗುರು ಟೀಮ್ ಇದ್ದಿದ್ದು SRH ಅಂತಂದರೆ ಇವಾಗ ನೀವು ಬರೀ ಬ್ಯಾಟಿಂಗ್ ಅಂತ ನೋಡ್ಬೋದು.
ಹೌದು, ಅವಾಗ ಬೌಲಿಂಗ್,
ಬಟ್ 2 ವರ್ಷದ ಕೆಳಗಡೆ ನೀವು ಬೌಲಿಂಗ್ಗೆ, ಆ ಬೌಲಿಂಗ್ಗೆ 100, 110, 120ನೆಲ್ಲ ಬೇಕಾ ಡಿಫೆಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಎಕ್ಸಾಕ್ಟ್ಲಿ
ಅಂಥ ಟೀಮ್, ಅಂಥ ಬೌಲಿಂಗ್ ಟೀಮ್ ಅದು ಅವಾಗ. ಇವಾಗ ಎಲ್ಲ ಬರೀ 300 ರನ್ ಹೊಡಿತೀನಿ, 400 ರನ್ ಹೊಡಿತೀನಿ ಅಂತ ಬರೀ ಹೋಪ್ಸ್ಗಳು ಕೊಟ್ಬಿಟ್ಟು ಇನ್ನೂ 300 ರನ್ಗಳು ಹೊಡೆದಿಲ್ಲ.
ಬ್ಯಾಟಿಂಗ್.
ಕಾದು ನೋಡಬೇಕಾಗತ್ತೆ. ಇನ್ನೂ 2 ಮ್ಯಾಚ್ಗಳು ಉಳ್ಕೊಂಡಿದೆ ಅವ್ರಿಗೂ. ಅವರು ಏನಾದ್ರು ಅದರಲ್ಲಿ ಮಾಡ್ಬೋದಾ, ಮಾಡೋಕ್ಕಾಗಲ್ವಾ ನೋಡಬೇಕಾಗತ್ತೆ ಮುಂದೆ.
ಸೊ ಒಟ್ನಲ್ಲಿ ಗೈಸ್, ಇವತ್ತಿನ ಮ್ಯಾಚು ನೋಡೋ ಹಾಗಿದ್ರೆ ಒಂದಷ್ಟು ಕಾನ್ಸಂಟ್ರೇಷನ್ಗಳು ಯಾರ ಮೇಲೆ ಇರುತ್ತಪ್ಪ ಅಂದರೆ ಬ್ಯಾಟರ್ಸ್ಗಳ ಮೇಲೆ ಇರುತ್ತೆ. ಯಾಕೆ ಅಂತಂದರೆ ಎರಡೂ ತಂಡಕ್ಕೂ ಕೂಡ ಬ್ಯಾಟರ್ಸ್ಗಳೇ ಇವಾಗ ಇಂಪಾರ್ಟೆನ್ಸ್ ಆಗ್ತಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಲಕ್ನೋದಲ್ಲಿ ಏನಂತ ಪಿಚ್ಗಳ ಕಂಡೀಷನ್ ಏನಿದೆ, ಬೌಲಿಂಗ್ ಫ್ರೆಂಡ್ಲಿ ಆಗಿರಲ್ಲ, ಬ್ಯಾಟಿಂಗ್ ಫ್ರೆಂಡ್ಲಿನೇ ಆಗಿರುತ್ತೆ. ಬಟ್ ಇವತ್ತಿನ ಮ್ಯಾಚ್ ಏನು ನಡೀತಾ ಇದೆ ಆ ಮ್ಯಾಚಿನ ಮೇಲೆ ನೀವು ಲೆಕ್ಕ ಹಾಕೋಗಿದ್ರೆ ಒಂದಷ್ಟು ಅಬ್ಸರ್ವ್ಮೆಂಟು ಜಾಸ್ತಿ ಫಿಲ್ ಸಾಲ್ಟ್ ಅವ್ರ ಮೇಲೆ ಇರುತ್ತೆ. ಆ್ಯಂಡ್ ಇನ್ನೊಬ್ರು ಯಾರಪ್ಪ ಅಂತಂದ್ರೆ ಸ್ವಸ್ತಿಕ್ ಚಿಕ್ಕಾರ ಅವ್ರ ಮೇಲೆ ಒಳಗಡೆ ಬರುವಂಥ ಚಾನ್ಸಸ್ ಹೈ ಪಾಸಿಬಿಲಿಟಿ ಇದೆ ಕೂಡ ಇದೆ.
ಹೌದು.
ಯಾಕಂದ್ರೆ ಸ್ವಸ್ತಿಕ್ ಚಿಕ್ಕಾರ ಅವರು ಬಂದರೆ ನನಗನ್ನಿಸಿರೋ ಪ್ರಕಾರ ಒಂದು ಚಾನ್ಸ್ ಸಿಗಬೇಕು, ಒಂದು ಡಿಸರ್ವ್ ಚಾನ್ಸ್ ಸಿಗಬೇಕು. ಯಾಕಂದ್ರೆ ಆ ಹುಡುಗ ನಾನು ನೋಡಿದ್ದೀನಿ ಗುರು, ಯಾವಾಗಲೂ ವಿರಾಟ್ ಕೊಹ್ಲಿ ಅವ್ರ ಹಿಂದೆನೇ ಹೋಗ್ತಾ ಇರ್ತಾರೆ. ಸೊ ಅಂದರೆ ಅವರ ಭಯ ಭಯ ಅನ್ಕೊಂಡು.
ಭಯ ಅನ್ಕೊಂಡು.
ಆ್ಯಂಡ್ ಇನ್ನೊಂದು ಅವರ ಬ್ಯಾಟ್ ಸ್ವಿಂಗ್ ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ಸ್ವಸ್ತಿಕ್ ಚಿಕ್ಕಾರ ಅವ್ರನ್ನ ಇನ್ನೊಂದು ಚಾನ್ಸ್ ಸಿಗಬೇಕು ಅಂತ ಅನಿಸ್ತಾ ಇದೆ. ಒಂದೇ ಒಂದು ಡೆಬ್ಯೂ ಮ್ಯಾಚ್ನ ಅವ್ರನ್ನ ಆಡಿಸಿ ಯಾರೋ ಒಬ್ರನ್ನ ಬೆಂಚ್ ಮಾಡಿ ಪರವಾಗಿಲ್ಲ, ಬೇಜಾರಿಲ್ಲ. ಯಾಕೆ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಒಬ್ರನ್ನ ಬೆಂಚ್ ಮಾಡ್ಬೇಕು ಗುರು, ಸ್ವಲ್ಪ ನೀವು ಆಡೋ ಪ್ಲೇಯರ್ಸ್ನ ರೆಸ್ಟ್ ಕೊಡಿ. ವಿರಾಟ್ ಕೊಹ್ಲಿ ಅವ್ರಿಗೆ ರೆಸ್ಟ್ ಕೊಡಿ ಅಂತ ಕೇಳ್ಕೊಳ್ಬೋದು. ಯಾಕಂದ್ರೆ ವಿರಾಟ್ ಕೊಹ್ಲಿ ಅವರು ಕನ್ಸಿಕ್ಯೂಟಿವ್ ಆಗಿ ಮ್ಯಾಚಸ್ ಆಡ್ತಾ ಇರೋದ್ರಿಂದ ಅವ್ರಿಗೊಂದು ರೆಸ್ಟ್ ಕೊಟ್ಟು ಸ್ವಸ್ತಿಕ್ ಚಿಕಾರನ ಅವ್ರ ಜಾಗಕ್ಕೆ ಏನೋ ತರ್ಬೋದಾ, ಇಲ್ಲ ಮಯಾಂಕ್ ಅಗರ್ವಾಲ್ನ ಡೈರೆಕ್ಟ್ ಪ್ಲೇಯಿಂಗ್ 11 ಒಳಗಡೆ ತೊಗೊಂಬಂದು ನಂಬರ್ 1 ಬ್ಯಾಟರ್ ಆಗಿ ಸ್ವಸ್ತಿಕ್ ಚಿಕಾರನ ಇಳಿಸಿ, ಅದಾದ್ಮೇಲೆ ಜಿತೇಶ್ ಶರ್ಮಾಗ ಒಂದು ಚಾನ್ಸ್ ಸಿಗ್ಬೋದಾ, ಜಿತೇಶ್ ಶರ್ಮಾ ಕ್ಯಾಪ್ಟನ್ಸಿ ತಗೊಂಡು ಲೀಡ್ ಮಾಡ್ಬೋದಾ, ರಜತ್ ಪಟಿದಾರ್ಗೂ ರೆಸ್ಟ್ ಕೊಟ್ಟು, ಯಾಕಂದ್ರೆ ರಜತ್ ಪಟಿದಾರ್ಗೂ ಫಿಂಗರ್ ಇಂಜುರಿ ಆಗಿರೋದು ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಮೇ ಬಿ ನಾನು ಯಾವಾಗಲೂ ತುಂಬ ಸತಿ ಹೇಳ್ತಾ ಇರ್ತೀನಿ, ನಾವು ಆಲ್ರೆಡಿ ಕ್ವಾಲಿಫೈ ಆಗಿಬಿಟ್ಟಿದ್ವಿ, ಟಾಪ್ 1 ಟಾಪ್ 2 ಏನ್ ಮಾಡಬೇಕು ಹೌದು, ಬಟ್ ಸ್ಟಿಲ್ ಈ ಥರ ಏನಾದರೂ ಒಬ್ಬ ಮೇನ್ ಪ್ಲೇಯರ್ನ ವಿರಾಟ್ ಕೊಹ್ಲಿ ಅಂತ ಪ್ಲೇಯರ್ನ ನೀವು ಕೆಳಗಡೆ ರೆಸ್ಟ್ನ ಮಾಡಿ ರೆಸ್ಟ್ ಕೊಟ್ಟು ಆ್ಯಂಡ್ ಕ್ಯಾಪ್ಟನ್ ಅನ್ನೋರ್ನ ರೆಸ್ಟ್ ಕೊಟ್ಟು ಈ ಒಂದು ಪ್ಲೇಯಿಂಗ್ 11 ಅಲ್ಲಿ ಆಡಿಸಿದಾಗ ಗೆದ್ದಾಗಿರೋ ಮಜಾ ಇರುತ್ತೆ ಗೊತ್ತಾ. ಕ್ವಾಲಿಫೈ ಆಗ್ತೀವಿ ಅಂದ್ರೆ ನಂಬರ್ 1 ನಂಬರ್ 2 ಸ್ಥಾನಕ್ಕೆ ಬರ್ತೀವಿ ಅಂತ ಒಂದು ಮಜಾ ಬರುತ್ತೆ ಗೊತ್ತಾ. ಅವಾಗ ಹೋಲ್ ಟೀಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ. ಯಾಕಂದ್ರೆ ಜಿತೇಶ್ ಶರ್ಮಾಗೂ ಒಂದು ಲೀಡ್ ಮಾಡಿರೋ ಒಂದು ಅನುಭವ ಇರುತ್ತೆ. ಆ್ಯಂಡ್ ಜೊತೆಗೆ ಸುಯೇಶ್ ಶರ್ಮಾ ಅಂತ ಯಂಗ್ಸ್ಟರ್ಸ್ಗಳು ವಿತೌಟ್ ಯಾರು ಎಕ್ಸ್ಪೀರಿಯನ್ಸ್ ಗೈಡೆನ್ಸ್ ಇಲ್ದೇನೆ ಗೆಲ್ತಾರೆ ಗೊತ್ತಾ. ಅವಾಗ ಇನ್ನೂ ಒಂದ್ಸಲ ಸಕ್ಕತ್ತಾಗಿರುತ್ತೆ ಅಂತ ಅನ್ಸುತ್ತೆ ನಮ್ಗೆ ಹೋಲ್ ಟೀಮು.
ಎಸ್, ಇನ್ನು ಪಾಯಿಂಟ್ಸ್ ಟೇಬಲ್ ಕಡೆ ಗಮನ ಕೊಡೋಗಿದ್ರೆ RCB ಈಗ 2ನೇ ಸ್ಥಾನದಲ್ಲಿದೆ. ಆ್ಯಂಡ್ ಈ ಕಡೆ SRH ಅವರು 8ನೇ ಸ್ಥಾನದಲ್ಲಿ ಕೂತಿದ್ದಾರೆ. SRH ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತಂದರೆ ಅವರು ಈಗ 8ನೇ ಸ್ಥಾನದಿಂದ ಜಂಪ್ ಆಗಬೇಕು. ಅಟ್ಲೀಸ್ಟ್ ಈಗ ಮಾನ ಮರ್ಯಾದೆ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಪ್ಲೇ ಆಫ್ ಬರ್ದೇನೆ ಅಟ್ಲೀಸ್ಟ್ ಇರೋದನ್ನ ಸ್ವಲ್ಪ ಫ್ಯಾನ್ಸ್ಗಳಿಗೆ ಎಂಟರ್ಟೈನ್ಮೆಂಟ್ ಕೊಟ್ಬಿಟ್ಟು ಅವ್ರೇನು ಹೋಪ್ಸ್ ಕೊಟ್ಟಿದ್ದಾರಲ್ಲ 300 ರನ್ನು ಅದು ಹೊಡಿಬೇಕು ಅಂತ ಕಾಯ್ತಾ ಇರ್ತಾರೆ. ಮೇ ಬಿ ಈ 2 ಮ್ಯಾಚ್ಗಳು ಅವ್ರು ಗೆದ್ಕೊಂಡ್ರೆ 5th ಸ್ಥಾನಕ್ಕೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ 5th ಸ್ಥಾನದಲ್ಲಿ DC ಅವರು ಇದ್ದಾರೆ.
ಎಕ್ಸಾಕ್ಟ್ಲಿ
ಇವು 2ಕ್ಕೆ 2 ಗೆದ್ಕೊಂಡು ಒಂದು ಒಳ್ಳೆ ನೆಟ್ ಅಂಡ್ ನೆಟ್ ಗಮನ ಕೊಟ್ಕೊಂಡು ಬಂತು ಅಂತಂದರೆ ಮೇ ಬಿ 5th ಸ್ಥಾನಕ್ಕೆ ಜಂಪ್ ಆಗ್ಬೋದು ಇಲ್ಲಿ.
ಬಟ್ ನನಗೆ ಯಾಕೋ ಹೈದರಾಬಾದ್ ಗೆಲ್ತಾರೆ ಅಂತ ಅನ್ನಿಸ್ತಲ್ಲ. ಲಾಸ್ಟ್ ಮ್ಯಾಚ್ ಗೆಲ್ಬೋದೇನೋ ಮೇ ಬಿ, ಹೌದು ಹೇಳೋಕ್ಕಾಗಲ್ಲ, ಅದು ಕೂಡ ಇರುತ್ತೆ ಒಂದು.
ಅಲ್ಲ, ಪ್ರೆಷರ್ ಇರಲ್ವಲ್ಲ, ಮೇ ಬಿ ಹೇಳೋಕ್ಕಾಗಲ್ಲ. ಸೊ
ಬಟ್ ಸ್ಟಿಲ್ ಎನಿವೇಸ್ ಚೇಸಿಂಗ್ ಮಾಡ್ಬೇಕಾದ್ರೆ 200 ಪ್ಲಸ್ನ ಈಸಿಯಾಗಿ ಚೇಸ್ ಮಾಡಿದಂಥ SRH ತಂಡ ಅದು ಲಕ್ನೋ ಮೇಲೆ, ಅವ್ರನ್ನ ಆಚೆ ಹಾಕಾಯಿತು ಟೂರ್ನಿಮೆಂಟಿಂದ.
ಹೌದು.
ನಮಗೀಗ ಪ್ಲೇ ಆಫ್ 1, 2 ಅಲ್ಲಿ ಏನಾದ್ರು ಸ್ವಲ್ಪ ಅಡ್ಡಿ ಪಡಿಸ್ಬೋದಾ ಅಂತ ಕೇಳಿದ್ರೆ ನಮ್ಗೆ ನನ್ನ ಪ್ರಕಾರ ಟೀಮ್ ಚೆನ್ನಾಗಿದೆ, ಬಟ್ ಬೌಲಿಂಗ್ ಆ ಥರ ಇಲ್ಲ. ಬೌಲಿಂಗ್ ನನ್ನ ಪ್ರಕಾರ ಅವ್ರದ್ದು ವೀಕೆಸ್ಟ್ ಅಂತ ಅನಿಸ್ತಾ ಇದೆ. ಯಾಕಂದರೆ ಮೊಹಮ್ಮದ್ ಶಮಿ ಅವ್ರನ್ನ ಇವರು ಕುಣ್ಸಿರೋದು 2 ಮ್ಯಾಚಲ್ಲಿ ಆಲ್ರೆಡಿ ಗೊತ್ತಾಗ್ತದೆ. ಮೊಹಮ್ಮದ್ ಶಮಿ ಅವರು ಫಾರ್ಮಲ್ಲಿ ಕಳ್ಕೊಂಡಿದ್ದಾರೆ, ರಿದಮ್ನ ಕಳ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಕುಣ್ಸಿರೋದು.
ಸ್ವಾಮಿ ಅವರು ಸ್ವಲ್ಪ ಕಳ್ಕೊಂಬಿಟ್ಟಿದ್ದಾರೆ ಫಾರ್ಮ್.
ಇಶಾನ್ ಮಲಿಂಗ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇರೋದು ಅವ್ರ ಟೀಮಲ್ಲಿ, ಆ್ಯಂಡ್ ಹರ್ಷಲ್ ಪಟೇಲು ಆ್ಯಂಡ್ ಜೊತೆಗೆ ಪ್ಯಾಟ್ ಕಮಿನ್ಸ್ ಅವರು ಮತ್ತು ಇಶಾನ್ ಮಲಿಂಗ ಆ್ಯಂಡ್ ಇವರು ಹರ್ಷಲ್ ಪಟೇಲ್, ಇವು ಮೂರು ಜನ ಸ್ವಲ್ಪ ಎಕನಾಮಿಕಲ್ ಆಯಿತು ಅಂತಂದರೆ ಮಿಗ್ದವರೆಲ್ಲ ಹೊಡ್ಸ್ಕೊಳ್ತಾನೆ ಇದ್ದಾರೆ.
ಹರ್ಷಲ್ ಪಟೇಲ್
ಇವನ್ ಸಮ್ಟೈಮ್ಸ್ ಹರ್ಷಲ್ ಪಟೇಲ್ ಹೆಂಗಾಗ್ಬಿಡ್ತಾರೆ ಅಂದರೆ ಚೆನ್ನಾಗಿ ಆಗ್ತಾ ಇರ್ತಾರೆ, ಆಮೇಲೆ ಚೆನ್ನಾಗಿ ಹಾಕಲ್ಲ, ಆ ಥರ ಆಗ್ತಾ ಇದೆ.
ಮೇ ಬಿ ಸ್ವಲ್ಪ ನಮ್ಮದು ಬ್ಯಾಟಿಂಗ್ದು ವಿರಾಟ್ ಕೊಹ್ಲಿ ಅವ್ರಿಗೆ ಇವ್ರು ಹರ್ಷಲ್ ಪಟೇಲ್ ನಮ್ಮಲ್ಲೇ ಆಡೋದ್ರಿಂದ ಸೊ ಅವ್ರಿಗೆ ಇವತ್ತಿನ ಮ್ಯಾಚ್ ಹೆಲ್ಪ್ ಆಗ್ಬೋದು ಒಂಚೂರು.
ಹೆಲ್ಪ್ ಆಗ್ಬೋದು, ಹೌದು, ಹೇಳೋಕ್ಕಾಗಲ್ಲ, ಹೆಲ್ಪ್ ಆಗ್ಬೋದು. ಲಾಂಗರ್ ಬೌಂಡ್ರಿ ಇರೋದ್ರಿಂದ ಸ್ಲೋವರ್ ಒನ್ ಹಾಕಿ ಸ್ವಲ್ಪ ಕಟ್ ಹಾಕುವಂಥ ಪಾಸಿಬಿಲಿಟೀಸ್ ಕೂಡ ಇದೆ.
ಹ್ಞೂ
ಬಟ್ ಎನಿವೇಸ್ ನನಗೆ ಯಾಕೋ ಅನ್ನಿಸ್ತಾ ಇರೋದೇನಪ್ಪ ಅಂತಂದರೆ RCB ಅವರು ಒಂದಷ್ಟು ಬದಲಾವಣೆಗಳು ಮಾಡ್ಕೊಂಡು ಬರ್ತಾರೆ. ಆ್ಯಂಡ್ ನಾವು ಹೇಳಿರೋ ಹಾಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಇನ್ ಕೇಸ್ ಏನಾದರೂ ಅವರ ವಿರಾಟ್ ಕೊಹ್ಲಿ ಅವ್ರನ್ನ ಮತ್ತು ರಜತ್ ಪಾಟೀದಾರ್ ಅವ್ರನ್ನ ರೆಸ್ಟ್ ಮಾಡಿಸಿ ಮಯಾಂಕ್ ಅಗರ್ವಾಲ್ ಓಪನಿಂಗ್ ಜಾಗಕ್ಕೆ ತಂದು ಆ್ಯಂಡ್ ಜೊತೆಗೆ ಸ್ವಸ್ತಿಕ್ ಚಿಕಾರನ ರಜತ್ ಪಾಟೀದಾರ್ ಜಾಗಕ್ಕೆ ತೊಗೊಂಬಂದು ಆ್ಯಂಡ್ ಬೌಲಿಂಗಲ್ಲಿ ಒಂದಷ್ಟು ಚೇಂಜಸ್ನ ಮಾಡಿ ಅದೇ ನವೀನ್ ತುಷಾರ್ ಅವ್ರನ್ನ ಹಾಕೊಂಡ್ರೆ ಏನಾದರೂ ಬದಲಾವಣೆಗಳಾಗ್ಬೋದಾ RCBಯಲ್ಲಿ?
ಹ್ಞೂ ಹ್ಞೂ
ಏನಾದರೂ ಒಂದು ಸ್ವಲ್ಪ ಇಲ್ಲ ವಿನಿಂಗ್ ಕಾಂಬಿನೇಷನ್ನೇ ಹೋಗ್ಬೋದಾ? ನನ್ನ ಪ್ರಕಾರ ವಿನಿಂಗ್ ಕಾಂಬಿನೇಷನ್ ಕೂಡ ಒಂದು 50% ನನ್ಗೆ ಹೋಗ್ಬೇಕು ಅಂತ ಅನ್ನಿಸ್ತಾ ಇದೆ. ಬಟ್ ಇನ್ 50% ಸ್ವಲ್ಪ ಚೇಂಜಸ್ ಇರಲಿ, ಒಂದಷ್ಟು ಚೇಂಜಸ್ ಬೆಂಚಲ್ಲಿರೋ ಪ್ಲೇಯರ್ಸ್ಗೂ ಕೂಡ ಒಂದಷ್ಟು ಜೋಶ್ ಬರಬೇಕಲ್ವಾ, ಅವರು ಕೂಡ ನಾನು ಆಡಿದ್ದೀನಪ್ಪ RCBಗೆ ಅಂತ, ಅದಕ್ಕೋಸ್ಕರ ನಾನು ಒಂದಷ್ಟು ಚೇಂಜ್ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ.
ಹ್ಞೂ
ನಿಮ್ಗೆ ಅನ್ಸುತ್ತೆ ಗೈಸ್, ಚೇಂಜ್ ಮಾಡಬೇಕಾ ಮಾಡಬಾರ್ದಾ, ಇಲ್ಲ ಪ್ಲೇಯಿಂಗ್ 11 ಸೇಮ್ ಒಂದು ವಿನಿಂಗ್ ಟೀಮ್ ಕಾಂಬಿನೇಷನ್ ಇತ್ತು ಅದರಲ್ಲೇ ಹೋಗ್ಬೇಕಾ RCB ಅವರು? ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಇನ್ನು ಇವರಿಬ್ಬರ ಮಧ್ಯೆ ಹೈಯೆಸ್ಟ್ ಸ್ಕೋರು ನಿಮ್ಗೆ ಗೊತ್ತೇ ಇರುತ್ತೆ, SRH ಅವ್ರು ಹೊಡೆದಿರೋದು ಓವರ್ ಆಲ್ 287 ಹೈಯೆಸ್ಟ್ ಸ್ಕೋರ್ ಅವರೇ.
ನಮ್ಮ ಮೇಲೆ ನಮ್ಮ ರೆಕಾರ್ಡ್ನ ಬ್ರೇಕ್ ಮಾಡಿ ಅವರು ನಮ್ಮ ಚಿನ್ನಸ್ವಾಮಿ ಪಿಚ್ಚಲ್ಲೇ ಬಂದು ಅವರೇ ನಮ್ಮನ್ನು ಹೊಡೆದಾಕಿ ನಾವು ಕೂಡ ಅದೇ ರೀತಿ ಚೇಸ್ ಮಾಡಿದ್ವಿ.
ಹೌದು.
DK the finisher ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು ಅವತ್ತಿನ ಮ್ಯಾಚು.
ಹ್ಞೂ
ಇನ್ನೇನು ಫಿನಿಶ್ ಮಾಡಿಬಿಟ್ಟಿರೋರು, ಇನ್ನೊಂದು 20 ರನ್ 20 ರನ್ ಕಮ್ಮಿ ಇತ್ತು ಅಂತಂದ್ರೆ ನೆಮ್ಮದಿಯಾಗಿ ಫಿನಿಶ್ ಮಾಡಿರೋರು. ಬಟ್ ಎನಿವೇಸ್ ಅವತ್ತಿನ ಮ್ಯಾಚ್ ನಮ್ಮ ಕಡೆ ಲಕ್ ಇರಲಿಲ್ಲ. ಆ್ಯಂಡ್ DK ಅವ್ರ ಜೊತೆ ಕೊಡೋದಕ್ಕೆ ಇನ್ನೊಬ್ಬರು ಯಾರೋ ಒಬ್ರು ಬ್ಯಾಟರ್ ಬೇಕಾಗಿತ್ತು, ಬಟ್ ಅವತ್ತಾಗಲಿಲ್ಲ.
ಹ್ಞೂ
ಅದೊಂದು ಸ್ವಲ್ಪ ನನಗೆ ಡಿಸಪಾಯಿಂಟ್ಮೆಂಟ್ ಇದೆ.
ಎಸ್
ಬಟ್ ಇವತ್ತಿನ ಮ್ಯಾಚು ಅದೇ ಥರನೇ ಹೈ ಚೇಸಿಂಗ್ ಇರುತ್ತೆ, ಹೈ ಪಿಚ್ ಚೆನ್ನಾಗಿರೋದ್ರಿಂದ ಸಿಕ್ಸಸ್ಗಳ ಸುರಿಮಳೆ ಬಂದೇ ಬರುತ್ತೆ ಅನ್ಸುತ್ತೆ.
ಎಸ್, ಇನ್ನು ಇವರಿಬ್ಬರ ಮಧ್ಯೆ ಲೋಯೆಸ್ಟ್ ಸ್ಕೋರ್ ನೋಡೋಂಗಿದ್ರೆ 68, ಅದು ಕೂಡ ನಮ್ಮ RCB ಅವರು ಹೊಡೆದಿರೋಂಥ ಸ್ಕೋರ್. ಅದು ಇರಲಿ, ಏನು ಮಾಡೋಕ್ಕಾಗಲ್ಲ.
ಎಲ್ಲ ಇದೆ ನಮ್ಮ RCB ಅವ್ರನ್ನೆಲ್ಲ ಹೈದರಾಬಾದ್ ಮೇಲೆ ಒಂದು ಸ್ವಲ್ಪ ತಲೆ ಬಾಗ್ಸಿದೀವಿ ಅಂತಾನೆ ಅನ್ಸುತ್ತೆ ಕೆಲವೊಂದು ಬಾರಿ ನಾನು ನೋಡಿದ್ದೀನಿ.
ಹ್ಞೂ
ಅವಾಗ ಇದಕ್ಕೂ ಮುಂಚೆ ಡೆಕ್ಕನ್ ಚಾರ್ಜರ್ಸ್ ಹೈದರಾಬಾದ್ ಅಂತಿತ್ತು, ಸನ್ರೈಸರ್ಸ್ ಹೈದರಾಬಾದ್ ಅಂತಲೂ ಕೂಡ ಇತ್ತು.
ಹಾಂ
ಸೊ ಎರಡು ಚೇಂಜ್ ಆಗಿರೋದ್ರಿಂದ, ಬಟ್ ಸಮ್ಟೈಮ್ಸ್ ಏನಾಗುತ್ತೆ ಅಂದ್ರೆ ಹಳೆ ಜೆರ್ಸಿ ಸನ್ರೈಸ್ ಹೈದರಾಬಾದ್ ಹಳೆ ಜೆರ್ಸಿ ನೀವು ನೋಡೋ ಹಾಗಿದ್ರೆ ಅಲ್ಲೂ ಕೂಡ ನಾವು ಒಂದ್ಸತಿ ಕ್ವಾಲಿಫೈ ಆಗಬೇಕಾಗಿತ್ತು, ಅವತ್ತಿನ ಮ್ಯಾಚ್ ಗೆಲ್ಬೇಕಾಗಿತ್ತು ಅಂತ ಸರ್ ಅವಾಗಿದ್ರು.
ಹ್ಞೂ ಗಿಲ್ಕ್ರಿಸ್ಟ್ ಅಲ್ಲ ಅವಾಗ ಕ್ಯಾಪ್ಟನ್ ಆಗಿದ್ದು. ಅವಾಗ.
ನನಗೆ ಅನ್ಸಿದೆ ಏನಂತಂದ್ರೆ ಆ ಟೈಮಲ್ಲಿ ಏನಾದರೂ ಲೈಕ್ ನಾವೇನಾದರೂ ಗೆದ್ದಿತ್ತು ಅಂತಂದ್ರೆ ಮೇ ಬಿ ಎಷ್ಟೊಂದು ಸತಿ ಕ್ವಾಲಿಫೈ ಕೂಡ ಆಗ್ಬೋದಾಗಿತ್ತು. ಅದು ಕೂಡ ಕ್ವಾಲಿಫೈಯರ್ನ ನಮ್ಗೆ ತಡೆದಿದ್ದಾರೆ ಹೈದರಾಬಾದ್ ಅವರು. ಆ್ಯಂಡ್ ಫೈನಲ್ ಬಂದು 2016 ಡೇವಿಡ್ ವಾರ್ನರ್ ಅವರ ಕ್ಯಾಪ್ಟನ್ಸಿಯಲ್ಲಿ ಹೆಂಗೆ ಸೋತಿರೋದು ಕೂಡ ಉಂಟು.
ಎಸ್.
ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಬೆನ್ ಕಟಿಂಗ್ ಅವ್ರಿಗೆ ಪರ್ಸನಲ್ ಆಗಿ ಎಷ್ಟೊಂದು ಜನ ಮೆಸೇಜ್ ಆಗ್ತಾರಂತೆ, ಗುರು RCBಗೆ ನೀವು ಫೈನಲ್ ಬಂದ್ಬಿಡಿ PBSಗೆ ರಿಪ್ಲೇಸ್ಮೆಂಟ್ ಆಗಿ, ಇನ್ ಕೇಸ್ ಏನೋ ಫೈನಲ್ ಯಾವ ತಂಡ ಬರುತ್ತೋ ಅದಕ್ಕೆ ಬನ್ನಿ, ನಮ್ಮನ್ನ ತಡೀರಿ ಅಂತ ಎಷ್ಟೊಂದು ಜನ ಕಮೆಂಟ್ಸ್ ಆಗ್ತಿದ್ರಂತೆ.
ಹ್ಞೂ
ಇವನ್ ನಿನ್ನೆ ಅನೌನ್ಸ್ ಮಾಡ್ಕೊಂಡಿದ್ದಾರೆ ಬೆನ್ ಕಟಿಂಗ್ ಅವರು. ಇಲ್ಲೇ ಪರವಾಗಿಲ್ಲ, ಎಷ್ಟೊಂದು ಜನ ಉರ್ಕೊಳ್ಳೋರು ಕೂಡ ಇದ್ದಾರೆ RCB ನೋಡಿ.
ಎಸ್, ಇನ್ನು ಇವತ್ತಿನ ಮ್ಯಾಚಲ್ಲಿ ಆವ್ರೇಜ್ ಸ್ಕೋರು, ಸೊ ನಾವು ಹೇಳ್ದಂಗೆ ಆಲ್ರೆಡಿ 200+ ಬಂದೇ ಬರುತ್ತೆ. 220, 200+ ಒಳಗಡೆ ಇರುತ್ತೆ ಇವತ್ತಿನ ಮ್ಯಾಚಲ್ಲಿ.
ಎಕ್ಸಾಕ್ಟ್ಲಿ, ಯಾಕಂದ್ರೆ ಹೈ ಸ್ಕೋರಿಂಗ್ ಗ್ರೌಂಡ್ ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ ಪದೇ ಪದೇ. ಯಾಕಂದ್ರೆ ಮುಂಬೈ ಆಗಿದ್ರು ಹೈ ಸ್ಕೋರಿಂಗ್ ಗ್ರೌಂಡ್ ಅಂತಾನೆ ಹೇಳ್ತಾ ಇದ್ದೆ. ಬಟ್ ಲಕ್ನೋ ಪಿಚ್ ಆ ಥರ ಇರಲಿಲ್ಲ, ಬಟ್ ಕನ್ವರ್ಟ್ ಆಗಿರೋದು ಮಳೆ ಬಂದು ಸ್ವಲ್ಪ ವೆದರ್ ಕಂಡೀಷನ್ ಎಲ್ಲ ಚೇಂಜಸ್ ಆಗಿ ಬರ್ತಾ ಬರ್ತಾ ಚೆನ್ನಾಗಿ ಆಗ್ತಾ ಇದೆ. ಎರಡು ಮ್ಯಾಚು ಅಲ್ಲೇ ಆಡ್ತಾ ಇರೋದ್ರಿಂದ ನನ್ನ ಪ್ರಕಾರ ಹೈ ಸ್ಕೋರಿಂಗ್ ಪಾಸಿಬಿಲಿಟಿ ಹೈ ಇರುತ್ತೆ.
ಆ್ಯಂಡ್ ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಅಂತ ಕೇಳಂಗಿದ್ರೆ ಆಬ್ವಿಯಸ್ಲಿ ನಮ್ಮ RCBನೇ ಗೆಲ್ಲೋದು. ಆ್ಯಂಡ್ ಗೈಸ್, ಇನ್ನು SRH playing 11 ಗಮನ ಕೊಡೋಂಗಿದ್ರೆ ಸೇಮ್ ಪ್ಲೇಯಿಂಗ್ 11 ಇರುತ್ತೆ, ಏನು ಚೇಂಜಸ್ ಮಾಡ್ತಾ ಇಲ್ಲ SRH ಅವರು. ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು RCB vs SRHನ preview. ಏನೋ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊತ ಬಾಯ್.